ಗ್ರಾಮದೊಳಗ ಸತ್ಯಧರ್ಮರ ಸಿದ್ಧರ ಚರಿತ್ರೆ ಸಾಂಗವಾಗಿ ಸಾಗಿ ಬಂದದ ಹೌದಲ್ರಿಪ್ಪ ಬೆಳಗು ಮುಂಜಾನೆ ಸಮಯದಲ್ಲಿ ಕುಡಿರತಕ್ಕ ದೈವದಲ್ಲಿ ಹೇಳು ಮಾತೇನ ಪಾತು ಕೇಳಿದ್ರ ಹಲವರ ಹಲವರು ಮ್ಯಾಲೇನವರು ಏನು ಹಾಡಿದ್ರು ಏನು ಮಾತಾಡಿದ್ರು ಯಾವ ವಿಷಯ ಎಲ್ಲಿಗೆ ಬಂದು ತಲುಪ್ಯದ ತಲುಪದ ಕುಂಬಾರಿ ಮೇಲಿನವರು ಏನ್ ಹಾಡಿದ್ರು ಏನು ಮಾತಾಡಿದ್ರು ಯಾವ ವಿಷಯ ಎಲ್ಲಿಗೆ ಬಂದು ನಿಂತದ ಹೌದು ಅಣತಕ್ಕಂತ ತಮ್ಮೆಲ್ಲರಿಗೂ ಗುರುತಿದ್ದಿರ್ತಕ್ಕಂಥ ವಿಷಯ ಅಡಿಗೆ ಮಾಡುವಂತ ಬಲ್ಲ ಜ್ಞಾನ ಎದ್ದಪ್ಪ ಅಂತಂದ್ರ ಒಂದ್ ಅಗಲ ಹೆಚ್ಚಿಗೆ ನೋಡಿದ್ರ ಅಡಿಗೆ ಖುದ್ದದ ಅಥವಾ ಇಲ್ಲ ಇಲ್ಲ ಯಾವ ಮಗ ಜ್ಞಾನದ ಯಾವ ಮಗ ಇನ್ನೂ ಓದ್ಕೋಬೇಕಾಗ್ಯದ ಯಾವ ಮಗ ಇನ್ನೂ ತಿಳ್ಕೋಬೇಕಾಗ್ಯದ ಅನ್ನುವಂತ ನಾಲಿಗೆ ತದಲಿ ಇಲ್ಲಿವರೆಗೆ ನಾವೇನಾದ್ರೂ ಅಲ್ಪ ದೋಷಾದಿಗಳ ಮಾತಾಡಿದ್ರು ಕೂಡ ಹೌದಾ ಇದು ಸತ್ಯ ಧರ್ಮರ ಸಿದ್ಧರ ಚರಿತ್ರೆ ಹೆಂಗದಪ್ಪ ಅಂತ ಕೇಳಿದ್ರೆ ಯುವ ಸಮುದ್ರದ ಹೌದಾ ಯುವ ಸಮುದ್ರದ ನೀರಿನೊಳಗಿಂದ ಒಂದು ಊಟಕ ಕೊಡ ಅಥವಾ ಎರಡು ಕೊಡ ಕುಡ್ದಿರಬಹುದು ಇವ್ ಸಮುದ್ರದ ನೀರ್ ಇನ್ನು ಹಂಗ ಹೌದಾ ಸತ್ಯ ಧರ್ಮರ ಚರಿತ್ರೆ ಇದು ಹೆಂಗ ಕೇಳಿದ್ರ ಹೆಂಗ್ರಿಪ್ಪ ಅದು ಹತ್ತರಕ್ಕೆ ಅಡಿಯಪ್ಪ ಮುಟ್ಟ ಮಾಲಿಂಗರಾಯನ ಮಾರ್ಗ ಚಾಲು ಮಾಡಿ ಚಾಲು ಮಾಡ ಒಂದು ಬೇವಿನದ ಅಗಿ ಅಂದ್ರ ಒಂದು ಬೇವಿನ ತರು ಹಚ್ಚದಂದ್ರ ತರು ಹಚ್ಚಿದ ಪಾತ್ ಅಂದ್ರ ನಾಲ್ಕು ಮಂದಿ ಕುಂಡ್ರು ಒಟ್ಟು ನೆಲ ಆಗ್ತಿರ್ತದೊಂದು ಬೇವಿನ ಗಿಡ ಮಾಲಿಂಗರಾಯನ ಮಾರ್ಗ ಮುಗುದಿಲ್ಲ ನೋಡ್ರಿಪ್ಪ ಇಂತ ಒಂದು ವಿಷಯ ಈಗಿನ ಕಾಲಮಾನದ ಎರಡ್ ಸಾವಿರ ಇಸ್ವಿ ಇಪ್ಪತ್ತನೇ ಶತಮಾನದಾಗಿ ನಾವು ಯಾವ್ದೋ ಒಂದು ಒಳ್ಳೆ ಒಂದು ಗುಡ್ಡಕ್ಕೆ ನೀರು ಕೊಡದು ಕೊಡದು ಇಲ್ಲಿವರೆಗೆ ಭಗವಂತ ಮಾಲಿಂಗರಾಯ ಬೀರದೇವರ ಅಮೋಕ್ಷದನ ಶಿವ ನಮ್ಗೆ ನೆಲಕ್ಕೆ ನೆಲೆಕಿದಟ್ಟು ತಮ್ಮ ಮುಂದೆ ಇಟ್ಟಿದ್ದೀವಿ ಪುಣ್ಯಾತ್ಮರೇ ಸಿದ್ಧರ ಜಾಡಿಗೆ ಬಟ್ಟ ಬರುವಂತಹ ಕುಂದು ಬರುವಂತ ಏನಾದ್ರೂ ನಮ್ಮ ಬಾಯಿಂದ ಬಂದ್ರ ತಮ್ಮ ಮಕ್ಕಳಂತ ಕ್ಷಮಾಪಣೆ ಮಾಡ್ರಿ ಎನ್ನುವಂತ ಮಾತನ್ನ ಹೇಳಿ ಐದೇ ನೋಡಿ ಕ್ಯಾಲಿ ಹಾಡಿ ಬರಜೋಡಿ ಕಲಾವಂತರಿ ಮಂಗಲಕ ವಿರಾಮ ಕೊಡ್ತಾ ಇದ್ದೀನಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳು ದಯಗೊಂಡ್ರಿ ಕತ್ತರಿ ಎಲ್ಲ ಊರಾಗ ನಾವು ಈಗ ಹಾಡಕ್ ನಾಕ ಇದ್ದದು ಸಾಕ್ರೆ ಎಷ್ಟು ಮಂದಿ ತಿಳಿ ಟೈಮ್ ತಗ ಕೂತಿದ್ ಇವತ್ತ ನೋಡಿದ್ ನೋಡ್ರಿ ಮನ್ಕೊಂಡ್ ನಿಂತ್ಕೊಂಡ್ ಎತ್ಕೊಂಡ್ ಹಾಡವ್ರನು ನಾನು ಇಂದ ನೋಡಿದ್ಪ ಹೌದ್ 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 ಯಾನ್ ಕೇತ್ಕೊಂಡ್ ಗೊತ್ತಾಗಲಿಲ್ಲ ನನಗೂ ಹೌದ ಜಡತ ಹೋಗ ಮೋದಿ ಹಸನಂಗ ಹಸನಾತ್ಮ ಪುಣ್ಯಾತ್ಮರೇ ಹೇಳ

۶۶۶ ۶۶۶ ۶۶۶۶۶۶۶۶۶۶۶

i'm a ಒಂದು ಮಾತ ಪುಣ್ಯಾತ್ಮರೇ ಏನ್ರಿಪ್ಪ ಅದು ಸಿದ್ಧ ಮಾಲಿಂಗ ರಾಯನ ಭಂಡಾರದ ಮೇಮ ಒಂದು ಮಾತು ಹೇಳ್ತೀನಿ ನಿಮ್ಗೆ ಹಾ ಹಾ ಏನ್ರಿಪ್ಪ ಅದು ಅನೇಕ ಜಾಗದೊಳಗೆ ನಮ್ಮ ತೊರೆಗೆ ಬುಲಾಪನ ಹಾ ಜೇವರ್ ಚನಬಸಪ್ಪ ಗೌಡ್ರು ಕಟ್ಟಿ ಹೇಳ್ಯಾರ ಏ ಹೇಳ್ಯಾರ ಏನ್ರೀಪಾ ಗೊತ್ತದ ಹೌದು ಜೇವರ್ ಚನಬಸಪ್ಪ ಗೌಡ್ರು ಕತ್ತಿ ಹೇಳ್ಯಾರದು ನಿಮ್ಗ ಗೊತ್ತದ ಹಾ ಜೇವರ್ ಚನಬಸಪ್ಪ ಗೌಡ್ರ ಇನ್ನೊಂದು ಘಟನಾ ನಿಮ್ಮ ಮುಂದೆ ಹೇಳ್ತೀನಿ ಆಹಾ ಏನರೀಪಾ ಅದು ಈ ಬಿತ್ತಲಾರದೆ ಏನ್ ಬೆಳೆ ಬತ್ತಲಾ ದೈಗೊಂಡ ಗೌಡ್ರ ಕಟ್ಟಿ ಹೇಳ್ತಾನೆ ಬಡಪ್ಪನ ಹಾ ಹಾ ಅದಕ್ಕಿಂತಲೂ ಪೂರ್ವದಲ್ಲಿ ಒಂದು ಘಟನಾ ಆಯ್ತು ಹಾ ಹಾ ಏನಾಗ್ಯದ್ರಿಪಾ ಅಲ್ಲಿ ಗೌಡ ಚನಬಸಪ್ಪ ಗೌಡ್ರ ತಂದೆ ಹೆಸರು ಆಣ್ಯಪ್ಪ ಗೌಡ ಆನಪ್ಪ ಗೌಡ ಸಾಲಿ ಲಿಂಗಾಯ್ತರು ಹೌದಾ ಆನಪ್ಪ ಗೌಡ ಏನ ತಿಳ್ಕೊಂಡ್ ಕೇಳಿದ್ರೆ ಊರಾನು ಮನೆನಾಕತ್ರು ಗೌಡ್ರ ಜೇವೂರ್ ಊರಾಗ ದೊಡ್ಡ ಮಣಿತಾನ ಜೇವೂರ್ ಊರಾಗ ದೊಡ್ಡ ಮಣಿತಾನ ನಿಮ್ಮ ಅಂತಸ್ತೇನು ನಿಮ್ಮ ಅಸ್ತಿ ಏನು ನಿಮ್ಮ ಸಿರಿತಾನ ಏನು ನಿಮ್ಮ ಗೌಡಿಕೆ ಏನು ನಿಮ್ಮ ಮಗ ಚೆನ್ನಪ್ಪ ಕುರುಬರು ಜೋಡಿ ಕೂಡಿ ಹಾ ನಿಮ್ಮ ಮನಿತಾನ ಮರ್ಯಾದ ಏನು ಅಂತಂದಾಗ ಆನಪ್ಪ ಗೌಡ ವಿಚಾರ ಹಾ ಚೆನ್ನಾ ಮಗನ ನಾಳಿಂದ ಹಾಡಾಕ್ ಹೋಗಂಗಿಲ್ಲ ನಾಳಿಂದ ಹೋಗೋಂಗಿಲ್ಲ ಹೋಗಂಗಿಲ್ಲ ಒಟ್ಟೆ ಹಾಡಕ್ ಹೋಗಂಗಿಲ್ಲ ಮುಂದ ಎರಡು ದಿನದ ಹಾಡನ ಕಿತ್ತು ಮಗ ಇವತ್ತು ಹೇಳಿ ಮಗನಿಗ್ ಒಯ್ದು ಮನ್ಯಾಗ ಹಾಕಿ ಕೀಲಿ ಹಾಕಿ ಕೀಲಿ ನಡ್ನಾಗ ಕಟ್ಕೊಂಡ ಹೌದಲ್ರಿ ಮನ್ಯಾಗ ಮಗನಿಗೆ ಹಾಕಿ ಕೀಲಿ ಹಾಕಿ ಕೀಲಿ ಕೈ ನಡ್ನಾಗ ಕಟ್ಕೊಂಡ ಕಟ್ಕೊಂಡ ಆ ರಾಗ ಹಿಂದಿನ ಮಾರಿ ಕಿಳಿಕಿಯಾಗ ಬಂದ ಮ್ಯಾಲಂದ್ರು ಗೌಡ್ರ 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 ಬಾಗ್ಲಾ ಹಾಕಿದ್ರು ಕೀಲಿ ಹಾಕಿದ್ರು ಮತ್ತ್ ಹೆಂಗ್ ಮಾಡುದು ಅಂದ್ರು ಏ ನಾ ಅಂತ ಚಿಂತೆ ಮಾಡ್ಬೇಡ್ರ ಸುಮ್ಮ ನೀವ್ ಹೋಗು ಟೈಮ್ ಹೋಗ್ರಿ ಇಡುವಂಕ್ ದಿಮ್ ಇಡ್ರಿ ಮಾಲಿಂಗರಾಯ ಏನ್ ಮಾಡ್ತಾನ ಮಾಡ್ತಾನ ಅವನ್ ಮ್ಯಾಗ ಬಾರ ಹಾಕಿ ಸುಮ್ಮ ಹೋಗ್ಬಿಡ್ರ ಯಾರು ಬಿಡ್ಬಾರಿ ನಡ್ರಿ ಅಂದ್ರು ಹೌದು ಅವರು ಮಾಲಿನ್ರಾಯ್ ಮೇಲೆ ನಿಷ್ಠಾ ಇಟ್ರು ದಿಮ್ಮ ತಾಳ ತಗೊಂಡ್ ಅವಾಗ ಡಗ್ಗ ಎಲ್ಲ ಎಲ್ಲ ಎರಡು ದೊಡ್ಡ ಕಾಲು ಇಲ್ಲ ಒಂದ್ ದೋಡ್ ತಾಳ ಒಂದ್ ದಿಮ್ಮ ಕೊತ್ಕೊಂಡ್ ನಡ್ಕೊತ ಹೋಗುದಾಗ ಜೀವನ್ಯಾಗೂ ಬರುವ ಈಗಿನ ಪುಣ್ಯಾತ್ಮಗು ಕೊತ್ಕೊಂಡ್ ನಡ್ಕೊತ ಹೋಗುದ್ರಿ ಆಗ ಮೇಲ್ನವರೆಲ್ಲ ಹೋದ್ರು ದೇವಗೊಂಡ ಗೌಡ ಯಾವ ಚೆನ್ನಬಸಪ್ಪ ಗೌಡ ಮನ್ಯಾಗ ಕುತ್ತಲ್ಲಿ ವಿಚಾರ ಮಾಡಿದ ಮಾಲಿಂಗರಾಯ ನನ್ನ ಕಡಿಂದ ಮಾಡ್ಕೋಬೇಕು ಮಾಡ್ಕೋಬೇಕನ್ನುವಂತ ನಿನ್ನಲ್ಲಿ ಇತ್ತಂದ್ರ ಎತ್ತ ಮಾಡಿಸ್ಬಾರ ಬ್ಯಾಡಪ್ಪ ಇವತ್ ರೆಸ್ಟ್ ಮಾಡ ಮಗನ ಅಂತಂದ್ರೆ ನಿದ್ದೆ ಮಾಡ್ತೀನಿ ಸುಮ್ಮ ಕೊತ್ ಅಂತಂದ್ರ ಸುಮ್ಮ ಕೊತ್ತು ಬಿಟ್ಟ ರಾತ್ರಿ ಒಂಬತ್ ಹಾಡಿಕೆ ಇವಳ ಎಂಟ ಒಂಬತ್ಕಾಗ ಚಲಾಗ ಏನ್ ಆಯ್ತು ಅಂತ ಕೇಳಿದ್ರ ಏನ್ರಿ ಮ್ಯಾಲವರೆಲ್ಲ ಹೋಗಿ ಊರಿನ ಮೆಟ್ಟಿ ಹೆಚ್ಚಿದ್ರು ಹಾಡಿಕೆ ಇದ್ದಲ್ಲಿ ಮಕ ಮಕ ಮೂರು ಚೇಂಜಿ ಸ್ವತಃ ಆನಾಪ ರೋಡ್ನೇ ಬಾಗ್ಲಕ್ ತೆಗೆದು ಬಿಟ್ಟ ಸ್ವತಃ ಚನ್ನಬಸಪ್ಪ ಗೌಡ್ ಅಪ್ಪ ಅಣ್ಣಪ್ಪ ಗೌಡ್ನೇ ಬಾಗ್ಲಾತ್ ತಗದ್ ಬಿಟ್ಟ ಕಾದಿನ ಮಗನ ಮತ್ ಒಬ್ಬ ಅಕ್ಕಿ ಕತ್ ಬಾಕತಿ ಸೌಕಾಶ ಹೋಗುವ ಮಗನಿಗೆ ಹೆಂಗ ಆಗಿರ್ಬೇಕ್ರಿ ಹೌದು ಸ್ವತಃ ಅಪ್ಪನೇ ಬಾಗ್ಲಾತ್ ತಗದ್ ಬಿಟ್ಟ ಅನ್ನ ಮಗನಿಗೆ ಹೆಂಗಾಗಿರ್ಬೇಕು ಎತ್ ಖುಷಿ ಆಗಿರ್ಬೇಕು ನಕ್ಕೊತ್ತ ಹೆಗಲ್ ಅಂಗಿ ಹಾಕೊಂಡು ದೊತ್ತ ಉಟ್ಟು ಬಳಿ ಕೈಯಾಗ ತಗೊಂಡು ಓಡಾಕ ಚಾಲು ಹೌದು ಓಡಾಕ ಚಾಲು ಹೋಗ್ಸ್ರೆ ಗೌಡ ಬಾಗಲ ತೆಗದಿಲ್ಲ ಅಣ್ಣಪ್ಪ ಗೌಡನ ರೂಪದಾಗ ಹುಲ್ಜಂತಿ ಅಣಾಪ ತೆಗೆದ್ ಬಾಗಲ ಇವ್ ಹೌದು ಹೊರಗಿದ್ವಾನ ಹಕ್ಕಿದ ಬಾಗಲ ಹಾಕಿದಂಗ ಇತ್ತು ಗೌಡನ ನಡಿನಾಗ ಕಿರೇ ಇತ್ತು ಹೌದು ಊರ್ ನಾಟಿ ಮುನ್ಕುಸುವ ಜವ್ರ ನಾಟಿ ಅವ್ರ ಮೇಲೆ ಹುಡುಗ ಬಂದ ಇಲ್ಲಿ ನಿಂತು ಬಿಟ್ಟಿದ್ದು ಯಾಕೋನಿ ಹೋಗಿಲಿ ನಂದ ಗೊತ್ತು ಮುನಿತಾರ ಕತ್ಲಕತ್ರಿ ಗೌಡ್ರ ನೀವು ಒಬ್ರ ಹಾಕಿರಿ ನಿಮ್ ಜೋಡನ ಇರ್ಬೇಕಂತೇಳಿ ನೀವ್ ಬರ್ತೀರಿ ಅದಕ್ಕೆ ಆಗ್ಕೋತ ನಿಂತಾನಿ ಅಂದ ನಿಂತಾವ್ ಯಾರ ಯಾರಪ್ಪ ಹಾ ಇಬ್ಬರು ಕೂಡ್ರು ಓಡ್ಕೋತ್ ಓಡ್ಕೋತ್ ಹೋದ್ರು ಹಾಡಿಕೆ ಊರ ಇನ್ನೇನು ಊರು ಬಾಟಿ ಹೋದ್ರು ಅವ್ ಹಾಡಿಕೆ ಅಂದ ನಾವ್ ಸ್ವಲ್ಪ ಕಾಲ್ ಮಾಡೋದ್ ಬರ್ತೇನೆ ನಡಿಯಂದಡಿ ನೀವ್ ಅಡಿಕೆ ಹಂಬಲದಾಗ ಹಂಗ ಮುಂದ್ ಹೋಗಿ ಬಿಟ್ಟ ಕಾಲ್ ಇಲ್ಲಿಂದ ಎತ್ತಿ ಬಿಟ್ಟ ಹೋಗಿ ನೋಡ್ತಾನ ಇವನು ಜೋಡಿ ಯಾರು ಬಂದಿರ ಅಲ್ಲೇ ನನ್ನ ಕೂಡ ಕಾಲ್ ಮಡಿತೋ ಹೆಂಗ್ ಬಂದಿ ಎತ್ತಂದ ನಾ ಎಲ್ಲಿ ಬಂದಿನ್ರಿ ಗೌಡ್ರೆ ಎಲ್ಲಾರು ಕೂಡೆ ಬಂದಿವ್ ನಾವ್ ಹೌದು ಹೊಲಿಗೆ ಹೋಗಿ ನೋಡ್ತಾರ ಕಾಲ್ ಮುಡಿ ಬೆಳಗಾನ ಹಾಡಿಕೆ ಮಾಡಿದ್ರು ಮುಂಜಾನೆ ಆರು ಗಂಟೆಕ್ ಮಂಗಳಾರತಿ ಮಾಡಿ ಏಳು ಗಂಟೆಕ್ ಹಾ ಅಪ್ಪ ಅನಪ್ಪ ಗೌಡ ಕಟ್ಟಿ ಕೂತಿದ್ದ ಅನ್ಕತ ಗೊತ್ತೇ ಇಲ್ಲ ಮಗ ಮನಿ ಆಗ್ರೀ ನೀವು ಅಡಕೆ ಮಾಡಿ ಬಂದಾದ ಮೇಲೆ ಬಂದ ಹೌದು ಯಾವಾಗ ಹೋಗಿದವ ಮಗನ ನೀನು ಬಾಗಿಲಾ ತೆಗೆದು ಅವನು ನಿನ್ನ ಬಾಗಿಲ ತೆಗೆದು ಬಿಟ್ಟಿದ್ಯಾ ಹೇ ಸುಳ್ಳು ಹೇಳ್ತಿ ಅಜ್ಞ ಆಗೈತಿ ಕೀಲಿ ಕಾಯಿ ಅಂತ ಇಲ್ಲಪ್ಪ ನಾ ಸುಳ್ಳು ಮಾತಾಡಂಗಿಲ್ಲ ಸತ್ಯ ಮಾತಾಡ್ತೀನಿ ಏಯ್ ಮಗನ ನೋಡೋಣ ಬಾಗಿಲ ತೆಗೆದ ಕೀಲಿ ತೆಗೆದು ನೋಡಿದ ಪುಣ್ಯಾತ್ಮರೇ ನೋಡ ಕುಡ್ದ ಒಳಗ ಮಗ ಚೆನ್ನ ಬಸ್ಸು ಇಲ್ಲ ಇಲ್ಲ ಹಕ್ಕಿದ ಬಾಗಲು ಹಕ್ಕಿದಂಗ ಹಂಗಾದ ಕೀಲಿ ಅಲ್ಲಿ ಹಂಗಾದ ಅದ ಕೀಲಿ ಏ ಕರೆ ಹೇಳೋ ಅಂದಾಯಪ್ಪ ನಾ ಯಾವ ದೇವರ ಸೇವಾ ಮಾಡ್ತೀನಿ ಅವನ ಸಾಕ್ಷಿಯಾಗಿ ಹೇಳ್ತೀನಪ್ಪ ಸ್ವತಃ ನೀನೇ ಬಾಗಿಲ ತೆಗೆದಿದೆ ತಂದಾಗ ಅವನು ಮರ್ಮವಾಗಿ ತಿಳಿತು ಚೆನ್ನಪ್ಪ ನಿನ್ನ ಎಂದೆಂದು ನಾ ಸೇವಾ ಬಿಡಿಸಿಲ್ಪ ಇವತ್ತಿನಿಂದ ಬಂಡಾರದಲ್ಲಿ ಬಂಡಾರ ನಿನ್ನ ಜನ್ಮ ಉದ್ದಾರ ಮಾಡ್ತದ ಅಂದ ಪುಣ್ಯಾತ್ಮರೆ ಬಂಡಾರ ನಿನ್ನ ಜನ್ಮ ಉದ್ದಾರ ಮಾಡ್ತದ ಅಂದ ಹೌದಲ್ರಿ ಕಥಾ ಭಾಗ ಬಹಳ ನಾವು ಹೇಳ್ಕೊತಾದ್ರೆ ಎರಡ್ ಮೂರ್ ತಾಸ ಆದ್ರೂ ಮುಗಿಯಂಗಿಲ್ಲ ಹೌದ್ ಹೌದು ನಾ ಹೇಳಿ ಹತ್ರಿಕೆ ಅಡಿಗಾತ್ ಮುತ್ತೆ ಆ ತರು ಹಚ್ಚಿ ಹಾಡ್ಕಿ ಕೂತಂದ್ರೆ ಅಂದ್ರೆ ನಾಲ್ಕ್ ಮಂದಿ ಕುಂಡ್ರೋಟ್ ನಾವ್ ಆಗುತ್ತಕ ಹಾಡ್ದ ನಮ್ಗ್ ಒಂದೊಂದ್ ಪದ ಬರುವಲ್ಲೂ

大。